ಮೊಲದ ಮರಿಗಳು. ಕಾಡಿನ ಅಂಚಿನಲ್ಲಿ ದೊಡ್ಡದೊಂದು ಆಲದ ಮರವಿತ್ತು. ಆ ಮರದ ಪಕ್ಕದಲ್ಲಿ ಕಾಡು ಬಳ್ಳಿಗಳು ಬೆಳೆದುಕೊಂಡಿದ್ದವು. ಬಳ್ಳಿಗಳ ಮಧ್ಯದಲ್ಲಿ ಮೊಲವೊಂದು ಬಿಲ ಕೊರೆದು ಅದರಲ್ಲಿ ತನ್ನ ಮೂರು ಮುದ್ದಾದ ಮರಿಗಳ ಜತೆಗೆ ವಾಸಿಸುತ್ತಿತ್ತು. ಮೂರೂ ಮರಿಗಳು ತುಂಬಾ ತುಂಟತನ ಮಾಡುತ್ತಿದ್ದವು. ಅಮ್ಮ ಆಹಾರ ಹುಡುಕಲು ಹೊರಗೆ ಹೋದ ತಕ್ಷಣ ಅವು ಬಿಲದಿಂದ ಹೊರಬಂದು ಆಟ ಆಡುತ್ತಿದ್ದವು. ಅಮ್ಮ ಮೊಲ ನಿತ್ಯ ಹೊರಗೆ ಹೋಗುವಾಗ, ಬಿಲದಿಂದ ಹೊರಗೆ ಬರಬೇಡಿ. ಬಂದರೂ ಕಾಡುಬಳ್ಳಿಯ ಮಧ್ಯದಿಂದ ಬಯಲಿಗೆ ಬರಬೇಡಿ, ಎಂದು ಮರಿಗಳಿಗೆ ಹೇಳಿ ಹೋಗುತ್ತಿತ್ತು. ಆದರೆ ತುಂಟ ಮರಿಗಳು ಅಮ್ಮನ ಮಾತನ್ನು ಕೇಳುತ್ತಿರಲಿಲ್ಲ. ಅವು ಕಾಡಬಳ್ಳಿಯನ್ನು ದಾಟಿ ಹೊರಬಂದು ಆಡುತ್ತಿದ್ದವು. ಒಂದು ದಿನ ಠಕ್ಕ ನರಿಯೊಂದು ಮರಿಗಳು ಹೊರಬಂದು ಆಡುತ್ತಿರುವುದನ್ನು ನೋಡಿತು. ಮರುದಿನ ಬಂದು ಆ ಮೂರು ಪುಟಾಣಿ ಮರಿಗಳನ್ನು ಹಿಡಿದು ತಿನ್ನುವ ವಿಚಾರ ಮಾಡಿತು. ಅಮ್ಮ ಮೊಲ ಮರುದಿನ ತನ್ನ ಮರಿಗಳಿಗೆ ಹಾಸಿಗೆ ಮಾಡಿಕೊಡಲು ಕಾಡಿನ ಅಂಚಿನಲ್ಲಿ ಹುಲುಸಾಗಿ ಬೆಳೆದಿದ್ದ ಸೊಪ್ಪನ್ನು ಕಿತ್ತು ತಂದಿತು. ಬಿಲದಲ್ಲಿ ಹಿಂದಿನ ದಿನ ಸಂಗ್ರಹಿಸಿಟ್ಟ ಆಹಾರವನ್ನೇ ಮರಿಗಳಿಗೆ ನೀಡಿತು. ಬೆಳಗ್ಗೆ ಮರಿಗಳಿಗೆ ಕೊಡಲು ಆಹಾರ ಇರಲಿಲ್ಲ. ಹೀಗಾಗಿ, ಬೇಗ ಆಹಾರ ತರುತ್ತೇನೆ, ಹೊರಗೆ ಹೋಗಬೇಡಿ, ಎಂದು ಹೇಳಿ ಆಹಾರ ತರಲು ಅಮ್ಮ ಮೊಲ ಕಾಡಿನ ಕಡೆ ಹೊರಟಿತು. ಇತ್ತ ಮರದ ಮರೆಯಲ್ಲೇ ಕುಳಿತುಕೊಂಡಿದ್ದ ನರಿ, ಮೊಲದ ಮರಿಗಳು ಹೊರ ಬರುವುದನ್ನೇ ಕಾಯುತ್ತಿತು. ಎಷ್ಟು ಹೊತ್ತಾದರೂ ಮರಿಗಳು ಹೊರಬರಲೇ ಅಮ್ಮ ಮೊಲ ಆಹಾರ ತರುತ್ತಿರುವಾಗ ಒಬ್ಬ ಬೇಟೆಗಾರ ಅದನ್ನು ನೋಡಿಬಿಟ್ಟ. ಅಮ್ಮ ಮೊಲಕ್ಕೆ ತುಂಬ ಭಯವಾಯಿತು. ಅದು ಬೇಟೆಗಾರನಿಂದ ತಪ್ಪಿಸಿಕೊಳ್ಳಲು ವೇಗವಾಗಿ ಓಡಿ ಬರತೊಡಗಿತು. ಬೇಟೆಗಾರ ಅದನ್ನು ಬೆನ್ನಟ್ಟಿಕೊಂಡು ಬಂದನು. ಕಾಡುಬಳ್ಳಿ ಹತ್ತಿರವಾದಂತೆ, ಇನ್ನು ಮೊಲ ತನಗೆ ಸಿಗುವುದಿಲ್ಲವೆಂದು ಬೇಟೆಗಾರ ತನ್ನ ಕೈಯಲ್ಲಿದ್ದ ದೊಣ್ಣೆಯನ್ನು ಬೀಸಿದನು. ಮರಿಗಳು ಹೊರಬಂದರೆ ಹಿಡಿದು ತಿನ್ನಬೇಕೆಂದು ಹೊಂಚು ಹಾಕುತ್ತಿದ್ದ ನರಿಗೆ ಬೇರೆ ಕಡೆ ಲಕ್ಷ್ಯವೇ ಇರಲಿಲ್ಲ. ಅದರ ಸಮೀಪದಿಂದಲೇ ಅಮ್ಮ ಮೊಲ ವೇಗವಾಗಿ ಓಡಿಬರುವುದನ್ನು ನೋಡುವಷ್ಟರಲ್ಲಿ ಬೇಟೆಗಾರ ಬೀಸಿದ ದೊಣ್ಣೆ ನರಿಯ ತಲೆಗೆ ಬಡಿದಿತ್ತು. ಅಮ್ಮ ಮೊಲ ಕ್ಷೇಮವಾಗಿ ಬಿಲ ಸೇರಿತು. ಮೊಲದ ಬದಲು ನರಿ ಸಿಕ್ಕಿತು ಎಂದು ಬೇಟೆಗಾರ ನರಿಯನ್ನು ಎತ್ತಿಕೊಂಡು ಹೋದನು.